ನಿಮ್ ಲವರ್ ಹೆಸರೇನು?
ನಮ್ಮವ್ವರ್ದು.
ಮುಂಜಾನೆ ಊಟ ಮಾಡಿಲ್ಲ.
ಈದ್ ಮುಬಾರಕ್ ಅಂದ್ರೆ ಆಪ್ ಸಲಾಮತ್ ಅನ್ಬೇಕಾಯ್ತದ.
लड़की के चक्कर में दीवाने हो गए क्या?
ಆಪ್ಕೆ ಚಕ್ಕರ್ ಮೇ. ಸೊ ಸ್ವಾಗತ ಸುಸ್ವಾಗತ my dear battalion ನಿಮ್ಮ ಗೋಲ್ಡ್ ಇಂಟ್ರೋ ಒಂದು ಭಾಳ ಖತರ್ನಾಕ್ ಅದಪ್ಪ. ಬ್ಲಾಗ್ ಸ್ಟಾರ್ಟ್ ಮಾಡಬೇಕು ಬೇಡ, ಸ್ಟಾರ್ಟ್ ಮಾಡಬೇಕು ಬೇಡ ಅನ್ಕೊಂಡೆ ಸ್ಟಾರ್ಟ್ ಮಾಡ್ದಿದ್ದು. ಇವ್ರು ಗಿಡ ಹಚ್ಚಾರ, ಬಟ್ ನೀರ್ ಹಾಕಲ್ಲ ಅವ್ರು, ಪೆಟ್ರೋಲ್ ಹಾಕ್ತಾರೆ ಇದಕ್ಕೆ ಅವ್ರು. ನೋಡ್ರಿ, ಎಣ್ಣೆ ಹಾಕಿಸ್ಕೊಂಡು ಜರ ಹುಮ್ನಾಬಾದ್ ನಡೆದೇವ್ರಿ. ನಾವ್ ಸ್ವಲ್ಪ ಟ್ಯಾಬ್ಲೆಟ್ಸ್ ತರವ. ಬ್ಲಾಗ್ ಸ್ಟಾರ್ಟ್ ಮಾಡಬೇಕು ಮಾಡಬಾರ್ದು ಮಾಡಬೇಕು ಮಾಡಬಾರ್ದು ಮಾಡಬೇಕು ಮಾಡಬಾರ್ದು ಅನ್ಕೋತೆ ಬ್ಲಾಗ್ ಸ್ಟಾರ್ಟ್ ಮಾಡೋದು. ಇವ್ರಿಗೆ ನೋಡಿ, ಇವ್ರು ನಮ್ಗೆ ಕೊಟ್ರೆ ನಂಗೆ ವಿಡಿಯೋ ಮಾಡ್ರಿ ರೀ ಅಣ್ಣ ಅಂತಂದ್ರೆ ಮತ್ತೆ ವಿಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡೋದು. ಎಣ್ಣೆ ಹಾಕ್ಸರ್ಗೆ ಸಾಕಾಗ್ಯದ್ರಿ. 100 ರೂಪಾಯಿ ಎಣ್ಣೆ ಹಾಕಿ ಸುಳೆ ಮತ್ತೆ 10 ಕಿಲೋಮೀಟರ್ ಹೋಗಲ್ರಿ ಇದ್ರ ಊರಿಗೆ. ಅಷ್ಟು ಜನ ಸಾಕು ಮಾಡಿಟ್ಟಾರ ನಮ್ಗೆ. ಅಣ್ಣ, ಹಿಂಗೆ ಚಸ್ಮಾ ಯಾರು ಹಚ್ಕೋತಿರು ಪರ್ಕೆ? ಹಿಂಗೆ ಚಸ್ಮಾ ಯಾರು ಹಚ್ಕೋತಿರು? ಹಾಂ, ಕೇಳಿ ಸರ್ ಅಲ್ಲ, ಕೇಳಿ ಸರ್, ಹಿಂಗೆ ನೋಡ್ತೀರಿ ಅಣ್ಣ, ಚಸ್ಮಾ ಯಾಕೆ ಹಚ್ಕೋತಾರ ಇವರು? ಓಕೆ.
ಸ್ವಲ್ಪ ವೀಕ್ ಅದ, ಅದಕ್ಕೆ ಹಚ್ಕೋತ.
ಹಾ, ಅಸಲಿಗೆ ಎಣ್ಣೆ ಕಮ್ ಕಮ್ ಕುಡಿಬೇಕು. ಬ್ಯೂಟಿ the beauty ಕುಡಿಯೋ ಕುಡಿ ಥೋ ಥೋ ಥೋ. ಯಾಕಿಂತ ಮಾತಾಡ್ಸಮ್ರಿ, ಯಾಕಂದ್ರೆ ಭಾಳ ದಿವ್ಸ ಮಾತಾಡ್ಸಲ್ದು. ನಿಮಗೂ ಜರ ಎಂಟರ್ಟೈನ್ಮೆಂಟ್ ಬೇಕಲ್ಲ. ನಮ್ಮ ಊರ್ದವ್ರು ಒಳಬಲ್ಲ ಪ್ಲಾಟ್ ತಗೊಂಡಿದ್ದೀರ, ಅವ್ರು ರಿಯಲ್ ಎಸ್ಟೇಟ್ ಮಾಡೋ ಪ್ಲಾಟ್ ತಗೊಂಡಿದೆ. ಬರೀ ನೇಹಾ
मेरे ये तो बता क्या किया तुमने?
ತುಮೇ ಪ್ಯಾರ್ ಕಿಯಾ. ನೇಹಾ ಅವ್ರದ್ದು.
नहीं, मेरा नाम श्रेया है।
ನೇಹಾ. ಶ್ರೇಯಾ, ಓ ಮೈ ಗಾಡ್, मेरे को बहुत गर्लफ्रेंड मिल रहे।
इतने जल्दी भूल गए? लड़की के चक्कर में दीवाने हो गए क्या?
आपके चक्कर में।
मेरे चक्कर में होते तो मेरा नाम तो याद रहता था।
आपका नाम इधर है बोल रहे हैं।
है कि नहीं जी? हाँ,
प्यार इश्क मोहब्बत आपसे हुआ है।
ये क्या भी नहीं है, ये सब दिखावा है।
इश्क नहीं नहीं नेहा हो रहे आप।
दिन भर दिन भर चलने को होना था।
नेहा सीरी बेल्ट लगा था, अच्छा दिख रहा है।
लॉन्ग लास्टिंग।
कहाँ से चुराया?
रास्ते पे पड़ी। थोड़ा।
ಓ, ನನ್ಗೆ ಮೊನ್ನ ಕನಸಿನಾಗ ಬಂದಿಲ್ರಿ ಈಕಿ. ಕನಸಿನಾಗ ಬಂದಲ್ಲಿ ಅಂತ ರೊಕ್ಕ ಕೊಟ್ಟು.
बाय।
ರಾತ್ರಿ ಎಷ್ಟ್ ಕಿಲೋಮೀಟರ್ ಐತೆ ಅಣ್ಣ ಅಲ್ಲಿಂದ ಇಲ್ಲಿ? ಹಾ, 15 ಕಿಲೋಮೀಟರ್ ಬಿಸಿಲಾಗ ಬಂದಿ ನೋಡ್ರಿ. ಹೊರಗೆ ತಗೊಂಬ್ರಿ ಇಲ್ಲಿ. ಹಿಂಗೆಲ್ಲ ಬ್ಲಾಗ್ ಮಾಡ್ಲಾಕ ಹಿಂಗೆಲ್ಲ ಒಳ ಒಳ ಬರ್ಬೇಕಾಯ್ತು ನೋಡ್ರಿ. ಅವ್ರಿಗೆ ಕಡದ್ರೆ ಪೂರಾ ಅರ್ಧ ಹುಮ್ನಾಬಾದ್ ಊಟ ಮಾಡ್ತಾವ ನೋಡ್ರಿ. ಮೆಡಿಕಲ್ ಇಲ್ಲ ಅಂತಂದ್ರ ಒಂದು 10, 15, 20, 30 ವರ್ಷದಿಂದ ಅದ ರೀ ಇದು. ಅಲ್ರಿ, 30 ವರ್ಷದಿಂದ ರೀ ಇದು ಮೆಡಿಕಲ್. 30 ವರ್ಷ ನಡೆದದ ರೀ. ಪೂರ ಒಳಗ ಜಾತ್ರಿ ಜಾತ್ರೆ ಇರ್ತದ ನೋಡ್ರಿ ಫುಲ್. ಅಂಬು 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 ಅವನಿಗೆ ಬಿಸಿ ನೋಡೋದಿ ವಿಡಿಯೋ ಯಾಕೆ ಮಾಡ್ಬೇಡ ಅಂತ ಹೇಳ್ರಿ ಅವ. ಹೆಣ್ಣ ಇಲ್ಲ ನೋಡಪ್ಪ, ಸೋನು ಶ್ರೀನಿವಾಸ್ ಗೌಡ ಹಂಗೇನೋ ವಿಡಿಯೋ ಮಾಡ್ಬಿಡ್ತಾವಂತ, ನೀ ಯಾಕೆ ನಾಚ್ಕೊಳತ್ತಿ ಗಣಸಾಗಿ? ಅಂಬು, ಏ ಅಂಬು, ನಮಸ್ಕಾರ ರೀ ಸುಧು ಪಪ್ಪ ಡ್ಯಾಡಿ. ನಮ್ ಕ್ಲಾಸ್ಮೇಟ್ ಸುಧಾಕರ್ ಅವ್ರು ಬಂದಾರ್ರಿ. ನಮ್ದು ಕ್ಲಾಸ್ ದಾಗೆ ಫಸ್ಟ್ ಮ್ಯಾರೇಜ್ ಆಗ್ಯಂದ್ರ ನಮ್ ಸುಧುಂದೇ. Happy married life Sudhu.
ಈಗ ಆಗ್ಯದ 3 ವರ್ಷ ಆಯ್ತು.
ಹಾ, ಕಂಗ್ರ್ಯಾಚುಲೇಷನ್ಸ್.
Thanks ಬಟ.
ಖುಷಿ ವಿಷಯ ನಮಗ. ಈಗ ಸಿಕ್ಕನ ಹಂಗೆ ರ್ಯಾಂಡಮ್ ಆಗಿ ಸಿಕ್ಕೇನ್ರಿ, ಪಾರ್ಟಿ ಕೊಡ್ತಾನೆ ಸುಧು.
ತಗೊಂಡ್ಬರ್ತಾ ಈಗ.
ನಡಿ. ಇವು ಟ್ಯಾಬ್ಲೆಟ್ಸ್ ಎಲ್ಲ ನಮ್ಮ ಮಮ್ಮಿಗೆ ಇಷ್ಟೆಲ್ಲ. ಸೊ ಟ್ಯಾಬ್ಲೆಟ್ಸ್ ತೊಗೊಂಡ್ರಿ ಇಷ್ಟೆಲ್ಲ ಟ್ಯಾಬ್ಲೆಟ್ಸ್ ಒಂದ್ ವಾರಕ್ಕೆ ತೊಗೊಂಡು ಹೋಗ್ಬೇಕೊಂಡ್ರ ಮನಿ ನಾವೆಲ್ಲ. ಇಷ್ಟು ಟ್ಯಾಬ್ಲೆಟ್ಸಿಗೆ ಏನಾರ 600 ರೂಪಾಯಿ ಹೋದು ವಾರಕ್ಕೆ ಒಂದ್ಸಲ. ಪಪ್ಪಾ ಪಪ್ಪಾ ನಮ್ಮ ಸುಧಾ ಈಗ ಸರ್ವರ್ ಇದು ನಮ್ಮ ಸುಧಾಕರ್ ಅವರು ಸ್ಕ್ಯಾನಿಂಗ್ ಮಾಡಿಸ್ಕೊಳಕ್ ಬಂದಾರ್ರಿ.
ಹಾಕ್ತೇನೆ.
ಹೊಟ್ಟೆಗೆ ಏನದ ಅಂತ ಚೆಕ್ ಮಾಡ್ಕೊಳಕ್ ಬಂದಾರ ಇವ್ರು. ಚೆಕ್ ಮಾಡ್ಕೊಂಬ ಟೈಮ್ನಾಗ ಏನದ ಅಂದ್ರೆ ನೀರ್ ಜಾಸ್ತಿ ಕುಡಿಬೇಕಂತ ಹೊಟ್ಟೆಗೆ ಏನದ ಎದ್ದೆದ್ದು ಕಾಣತದ ಅಂತ. ಫೋನ ಸರ್ವರ್ ಹಾರಿಲಿಕ್ಕೆ ಸರ್ವರ್ ಆಗ್ಯದ ಅಂತ ಹೇಳ್ತಾನ ಅಲ್ಲಿ ಕೌಂಟರ್ದಾಗ. ಹೊಟ್ಟೆಗೆ ಇವನಿಗೆ ಹಳ್ಳ ಆಗ್ಯಾವಂತ, ಹಳ್ಳಗಳು ಆಗ್ಯಾವಂತ ಇವನಿಗೆ. ಅದಕ್ಕೆ ಸ್ಕ್ಯಾನಿಂಗ್ ಮಾಡ್ಸ್ಕೊಳಕ್ ಬಂದ್ರಿ ನಮ್ ಡ್ಯಾಡಿ. ಬಲ್ ಬಂದು ಕಬ್ಬಿನಲ್ಲಿ ಕುಡ್ದೆವು, ಫ್ರೀ ಅಲ್ಲಿ ರೊಕ್ಕ ಕೊಡ್ದೆವು. ಮೊಮ್ಮರೆ ಈದ್ ಮುಬಾರಕ್.
ಆಪ್ ಸಲಾಮತ್.
ಈದ್ ಮುಬಾರಕ್ ಅಂದ್ರೆ ಸಲಾಮತ್ ಅಂದ್ರೆ ಇವ್ರು.
ಹಾ, ಹಂಗೆ ಇರ್ತದ ಅದು. ಈದ್ ಮುಬಾರಕ್ ಅಂದ್ರೆ ಆಪ್ ಸಲಾಮತ್ ಅನ್ಬೇಕಾಯ್ತದ.
ಎಲ್ಲ ರೋಜಾ ಇಲ್ಲ ಅಂದ್ರೆ ನಿಮಗೆ.
ಎಲ್ಲ ರನ್ನಿಂಗ್ ಇರ್ತಾವ್ರಿ, ಎಕ್ಸ್ಪೀರಿಯನ್ಸ್ ಫುಲ್ ಏನಂತೀರಿ ಸರ್?
ಹಾ, ನಾ ಏನೋ ಹೇಳಿದ್ರ ಬರಕ್ ಕೊಡ್ರಿ.
ಬರಸ್ಕೊಳ್ಳಿ. ಯಾರ್ಯಾರ ಚಲಿ ಹಿಡಿತ ಆರಾಮ್ ಸರಿ.
ಇದು ಪೂರಾ ಕರ್ಕತನ ಹಿಡಿತಿ ಅಂತ ಹೇಳಿ. ಹಾ,
ಏನ್ ತಡೆಯಲ್ಲ ಬರಫ್
ನಿಮ್ ಗಜ ನಿಂಬೆ ಹಣ್ಣು ಕೊಡ್ರಿ ಒಂದ್. ಅಂದ್ರೆ ಅವು ನಿಂಬೆ ಹಣ್ಣು ಕವು ಎಲ್ಲೋ ಎಲ್ಲ ಎಲ್ಲವರಿಗೆ ಕೆಲ ಕವು.
ಗಜ. ಆ ಇಲ್ಲವ ಸರ್, ಬಿಟ್ಟಾಗವ.
ಕೈ ತ್ರಾಸ ಆಗ್ಲತ್ ವಿಡಿಯೋ ಮಾಡಪ್ಪಿ.
ಹಿಂಗಂತ್ರಿ ಯಾಕ ಎದ್ರ ಶಿಕ್ಷೆ ಸರ್? ಯಾಕ ಅನ್ಭವಿಸೈತ್ರಿ?
ಶಿಕ್ಷೆ ಪೊಲೀಸ್ ಸ್ಟೇಷನ್ ಶಿಕ್ಷೆ ಕೊಡ್ತಾರ, ಅದಕ್ಕೆ ಐಸ್ ಮೇಲೆ ಹಾಕ್ತಾರ ಬೇಕಂದ್ರ. ಐತ್ರಿ ಕೈ ನಡಗ್ಲತ್ರಿ. ಆರೋಪ ಹಿಡಿದಿದೆ ಜರ ಹಿಡಿತೀರ ನೀವು?
ನಾವ್ ಹಿಡಿಯಲ್ಲಪ್ಪ, ನೀವ್ ಹೇಳ್ಕೊರಿ. ಬರಫ್
ಭಾಳ ಬರಫ್ ಅದ ಇದು, ಹಿಡ್ಲಕ್ ಆಗಲ್ಲ ನನಗಿದು.
ಪೂರಾ ಪ್ಯಾಂಟ್ ಎಲ್ಲ ಕಳಿಬೇಕಾಗ್ತದೆ.
ಒಳ ಹೋಗಿಲ್ರಿ ಅದು, ಹೊರಗೆ ಬಂತು.
ಬಿಡೋದು ಯಾರೋ ಡಾಕ್ಟರ್.
ಉಪ್ಪು ಪತ್ಲತ್ತದ ಇದು. ನೀನ್ ಮೈದಾ ಹಾಕ್ದಲ್ಲ. ಇಲ್ಲಿ ನಮ್ದು ಹತ್ತು ನಾನು ಬಂದೆವು, ಬಟ್ ನಾವು ಬಂದ ನಮ್ದು ಹತ್ತು ಇರಲ್ಲ ಅಲ್ರಿ. ನಾವ್ ಬಂದ ನಮ್ದು ಹತ್ತು ಇರಲಿಲ್ಲ.
ಏನ್ರಿ ಅದು?
ಫುಲ್ ಬಿಸಿ ಮನುಷ್ಯನ ರೀ.
ಅವ ಜರ ಕೆಲ್ಸದ ಮ್ಯಾಗ ಅನಾರ ಇವತ್ತು.
ಹಾ, ಇರಾಕಿ ಇವ್ರು ನೋಡ್ತಾ ನೋಡ್ತಾ ನಮ್ಮ ಎದುರು ದೊಡ್ಡವ್ರು ಆದ್ರಂತೆ. ಬಂದಾಗ ಒಂದ್ಸಲ
ಓ ದಿನ ದೊಡ್ಡ ದಂಧೆ ಮಾಡ್ತಾರ, ಬಟ್ ನೋಡ್ರಿ ಹೆಂಗ್ ಕಟ್ ಮಾಡ್ಕೊಂಡ್ರಿ ಈಗ. ತೋರ್ಸ್ರಿ ಸರ್ ನಿಮ್ದು.
ಜ್ಯೂಸ್ ಕುಡ್ಲ್ಯಾಕ ಬಂದೆವು. ಜ್ಯೂಸ್ ಕುಡ್ದಾಗಿದ್ಮೇಲೆ ಜ್ಯೂಸ್ ಸೆಂಟರ್ನಾಗ ಬಂದರ್ರಿ, ದುಡ್ಡೇ ಕೊಡ್ಲಾಕ ಕೊಡಲ್ರಿ ನಮಗೆ ಯಾರು. ನಂದು ಹಂಗ ಮಾಡ್ಲಾಕ ಹೋಗ್ಬಾರ್ದು, ಅದೇ ರಾಡಿ ಬೀಳುತ್ತೆ ಮುಂದೆ. ಮುಂದೇನು ದೊಡ್ಡ ಪ್ರಾಬ್ಲಮ್ಸ್ ಆಯ್ತಂದ್ರೆ ಮತ್ತೆ ಯಾರ ಬಂದು ಕೊಡ್ತಾರ ಅಂತ ಆಸೆ ಇರ್ತದ. ಸೊ ಎಲ್ಲ ಅಂಗಡಿ ಮುಗಿಸ್ಕೊಂಡು ಬಂದ ಮನ್ಯಾಗ ಟಿವಿ ಚಾಲು ಮಾಡ್ಬೇಕಂತ ಚಾಲು ಮಾಡ್ದೆ, ನೋ ಸಿಗ್ನಲ್ ಅಂತ. ಏನಮ್ಮ ಏನಮ್ಮ ಈಗ ಹಾಲು ಉದ್ಕೊಂಡಿದಿ, ಬ್ರಷ್ ಮಾಡಿದಿ? ಆ ಬ್ರಷ್ ಮಾಡಿದಿ? ಮಾಡಿದಿರಿ? ಹೇಳು ಹೇಳು ಹೇಳು.
ಅಲ್ಲಿ ಒಳ್ಳೆ ಸರಿ ನೀನ ಏನ್ ತಡ ಆಗ್ಯದ ಏನು?
ಇವತ್ತು ಸ್ನಾನ ಮಾಡಿದಿಲ್ಲ?
ಇಲ್ಲ.
ಮುಂಜಾನೆ ಊಟ ಮಾಡಿಲ್ಲ ಯಾಕ?
ಇಲ್ಲ, ಏನಿಲ್ಲ, ನಿನ್ನೆ ನಡ್ತಾ
ಸಾಲಿಗೆ ಹೋದ್ರ ಟೀಚರ್, ಕಾಲೇಜ್ ಹೋದ್ರ ಮಾಸ್ತರ್, ಮನೆಗೆ ಬಂದ್ರ ಈಕಿಂದು. ನಮಗೆ ಎಲ್ಲಾ ಕಡೆ ಟೆನ್ಷನ್ ಸಾಕ್ ಸಾಕಾಗ್ಯಾವ. ನಮ್ಮ ಅಮ್ಮಿಗೆ ಅಷ್ಟು ಹುಷಾರಿಲ್ಲ ಅಂದ್ರೂ ಕೈ ಒತ್ತದ ಕೈ ಒತ್ತಾಳ್ರಿ ನಮ್ಮ ಮಮ್ಮಿ. ಭಾಳ ಜೀವ ಮಾಡ್ತಾಳ ಮಮ್ಮಿ. ನಂಗೆ ಎಷ್ಟು ಜೀವ ಮಾಡಿದ್ ಕೈ ಮಾಡಿ ತೋರ್ಸು, ಕೈ ಮಾಡಿ ತೋರ್ಸು ಬಿಡು, ಇರಲ್ಲ ಏನಾಗ ಕೈ ಮಾಡ ತೋರ್ಸು. ಮತ್ತೆ ಸ್ವಲ್ಪ ಅಳ್ಳತ್ತಳ್ರಿ ಈಕಿ, ಕಪ್ಪಡ್ಸಿ ಮತ್ತೆ ಕೇಳಮಿರ್ರಿ. ಕೈ ಮಾಡಿ ತೋರ್ಸು ನಂಗೆ ಎಷ್ಟು ಜೀವ ಮಾಡ್ತ. ಕೈ ಮಾಡಿ ತೋರ್ಸು, ಇಷ್ಟು ಇಷ್ಟು ಎಷ್ಟು ಕೈ ಮಾಡಿ ತೋರ್ಸು. ತೋ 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 ತೋ, ಇದು ಯಾಕೋ ಭಾಳ ದೂರ ನಡೀತದ ಕೆಲಸ. ವಿಡಿಯೋ ಮಾಡಲ್ಲ ನಿನ್ನ. ನಮ್ಮ ಮಮ್ಮಿಗೆ ಇಷ್ಟು ಎಷ್ಟು ಕೈ ಮಾಡಿ ತೋರ್ಸಿ ಅಂದ್ರೆ ಅವಾಗ ನಾವು ವಿಡಿಯೋ ಮಾಡೋದ್ ನೋಡಿ, ನಾನು ನಂದು ವಿಡಿಯೋ ಮಾಡ್ಬೇಡ ಅಂತ ಹೇಳ್ತಾಳ. ನಮ್ಮ ಮಮ್ಮಿ ಅಂದ್ರೆ ಆಲ್ಮೋಸ್ಟ್ ಭಾಳ ಬ್ಲಾಗ್ ನಮ್ಮ ಮಮ್ಮಿಗೆ ತೊಗೊಂಡಿನ. ನಮ್ಮ ಮಮ್ಮಿ ಜೊತೆ ಭಾಳ ವಿಡಿಯೋಸ್ ಮಾಡಿದೆ. ನಮ್ಮ ಮಮ್ಮಿಗೆ ಅಲ್ಲಿ ಕರ್ಕೊಂಡು ಹೋಗ್ಬೇಕು, 5 ಸ್ಟಾರ್ ಹೋಟೆಲ್ ಕರ್ಕೊಂಡು ಹೋಗ್ಬೇಕು, ದೊಡ್ಡ ದೊಡ್ಡ ಸೀರೀಸ್ ಕೊಡಬೇಕು. ನಮ್ಮ ಮಮ್ಮಿಗೆ ಒಂದು 5 ಸ್ಟಾರ್ ಸಾರಿ ಒಂದು ಪ್ಲೇನ್ನಾಗ ಕೂಡ್ಸ್ಬೇಕು, ಈ ಥರ ಸ್ಪಾ ಕರ್ಕೊಂಡು ಹೋಗ್ಬೇಕು, ಮೆಡಿಕ್ಯೂರ್ ಮಾಡಿಸ್ಬೇಕು, ಹೇರ್ ಸ್ಟ್ರೈಟ್ನಿಂಗ್ ಮಾಡಿಸ್ಬೇಕು. ಭಾಳ ಆಸೆ ಇದ್ದೇವು ನನ್ಗೆ. ಮಸಾಜ್ ಪಾರ್ಲರ್ ಕರ್ಕೊಂಡು ಮಸಾಜ್ ಮಾಡಿಸ್ಬೇಕು, ವೆರೈಟಿ ಆಗಿರೋ ದೊಡ್ಡ ದೊಡ್ಡ ಕಾರ್ನ ಕೂಡಿಸ್ಬೇಕು ಅಂತ ಭಾಳ ಆಸೆ ಇತ್ತು ನನಗೆ. ಬಟ್ ದೇವ್ರು ಭಾಳ ನಮ್ಮ ಜೊತೆ ಭಾಳ ಆಟ ಆಡ್ದ. ಇಲ್ಲ ಇಲ್ಲ ಇಳಿಸ್ಲತ್ತಿಲ್ಲ, ಸ್ವಲ್ಪ ದೂರ ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ. ಇದು ಫೋಟೋ ಹಾಕದ ಒಬ್ರಿಗೆ ಫೋಟೋ, ನೀನು ಒಂದು ಫೋಟೋ ಹಾಕಿದ್ರೆ ಅವ್ರು ತಿಂಗಳ ತಿಂಗಳಿಗೆ 2000 ರೂಪಾಯಿ ಹಾಕ್ತಾರಂತ. ಹಾ, ಅಸಲಕ್ಕೆ ಸ್ವಲ್ಪ ಹಿಂದಕ್ಕೆ ನಿಂದ್ರು.
ಒಂದು ಕಾಫಿ ಅದು ಅದು ಹಿಂಗೆ.
ಹಾ, ಹಂಗೆ.
ಸೌಂಡ್ ಅಕೌಂಟ್ ಅದ ಇಲ್ಲ?
ಹಾಕೊಂಡಲ್ಲ.
ಯಾವುದು?
ಬ್ಯಾಂಕಿನ.
ಯಾವ ಬ್ಯಾಂಕ್ ಅದ ಅದು?
ಅದು ಎಷ್ಟು ಯಾವ ಬ್ಯಾಂಕ್ ಐತೆ ಅದು?
ಇಲ್ಲಿ ಬ್ಯಾಂಕಿನ ಹೆಸರು ಹೇಳ್ಬೇಕು ಅವ್ರಿಗೆ, ವಿಡಿಯೋದಾಗ ಅವ್ರಿಗೆ ವಿಡಿಯೋ ಕಳ್ಸೋದ.
ಇದು ಪುನಃ ಮತ್ತು ಮುತ್ತಂಗಿದು.
ಅದೇ ಬ್ಯಾಂಕಿನ ಹೆಸರು, ಬ್ಯಾಂಕಿನ ಹೆಸರು ಹಂಗೆ ಅದು ಪಾಸ್ಬುಕ್ ಯಾವ್ದ, ನಿನ್ನ ಹೆಸರು, ನಿಮ್ಮ ಮನೆಯವ್ರ ಹೆಸರು, ಹಂಗೆ ಮತ್ತು ನಿಮ್ಮ ಲವರ್ ಹೆಸರು.
ಪಾಸ್ಬುಕ್ ತರ್ಬೇಕಾಯ್ತದ ಪಾಸ್.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಸರಿ ಅಲ್ಲ, ಕಟ್ಟಿ ಉಂಡದ ಬಾಗಿಲು ಉಂಡದ.
2 ದಿವಸ.
ಇವಾಗ ಮೊದಲನೇ ಹೊಡೆದು ನಿನ್ನ ಹೆಸರು ಹೇಳು.
ನನ್ನ ಸುತ್ತಿದ್ದೆ.
ನಿಮ್ಮ ಮನೆಯವ್ರ ಹೆಸರು?
ಗುಂಡಯ್ಯ.
ಹಾ?
ಗುಂಡಯ್ಯ.
ಹೆಚ್ಚಿ ಹೇಳು, ಕೇಳಿಲ್ಲ.
ಗುಂಡಯ್ಯ ಅಂದ.
ಗುಂಡಯ್ಯ. ನಿಮ್ಮ ವಯಸ್ಸು?
ನನ್ನ ವಯಸ್ಸು ಹಾಂ ಇರಬೇಕು 100 ಸನಿ ಬಂದ.
ಶಂಬರ್ ಅಂದ್ರೆ ಕನ್ನಡದಾಗ ಹೇಳ್ಬೇಕು ಅವ್ರಿಗೆ, ಹಿಂದಿ ನಡೆಯಲ್ಲ.
100 ಸನಿ ಆಗಿರ್ಬೇಕು.
ಶಂಬರ್ ಅಂದ್ರೆ ಗೊತ್ತಾಗಲ್ಲ ಅವರಿಗೆ. ನೂರು, ನೂರನ್ನು ನೂರು.
ಹಾಂ, 100.
ಹಾ, ನೂರನ್ನು ಕನ್ನಡದಾಗ.
100.
ಇದು ಸೀರೆ, ಸೀರೆ ಕಲರ್ ಯಾವ್ದು ಅದು ಹಾಕೊಂಡಿ ಸೀರೆ ಕಲರ್?
ಸರಿ, ಚಾಕ್ಲೇಟ್ ಅದ.
ನೀವು ಶಾಲೆಯಲ್ಲಿ ಎಲ್ಲಿವರೆಗೂ ಕಲ್ತಿದ್ದೀರಾ?
ಹ್ಞೂ ಹ್ಞೂ.
ಶಾಲೆ ಕಲ್ತಿಲ್ವಾ?
ಹ್ಞೂ ಹ್ಞೂ.
ನಿಮ್ಮ ಮನೆಯವರು ನಿಮ್ಮ ಎಷ್ಟು ವಯಸ್ಸಲ್ಲಿ ಲಗ್ನ ಆಯ್ತು?
ಅವಾಗ ಆಗ್ಯದ 10 ವರ್ಷ.
ಕರ್ನಾಟಕದ ಪ್ರಧಾನಮಂತ್ರಿ ಯಾರು?
ನಾವು
ಹೇಳು.
ನನ್ನ ನಾನು ಪ್ರಧಾನ ಮಂತ್ರಿ.
ನಿಮ್ ಲವರ್ ಹೆಸರೇನು? ನಿಮ್ ಲವರ್ ಹೆಸರೇನು?
ನಮ್ಮವ್ವದು.
तेरा बाप यहाँ छोड़कर गया था कि तेरी माँ?
ಆ? ನಮ್ಮ ಮಮ್ಮಿ ನಗ್ಲತ್ತ. ಲವರ್ ಹೆಸರು?
ನಾನು ಕುಡಿಯಲ್ಲಪ್ಪ.
ಎಲ್ಲಿ ನಿಮ್ಮ ಅವರ ಹೆಸರು, ನಿಮ್ಮ ಅವರ ಹೆಸರು?
ಅಂಬಮ್ಮ.